ನಮಸ್ಕಾರ, ಫ್ರೀಡಮ್ ನ್ಯೂಸ್ಗೆ ಸ್ವಾಗತ. ನಾನು ಸುರೇಶ್. ಈ ಬಾರಿ ಬಿಜೆಪಿಗೆ ಕಹಿ ಅನುಭವ ಗ್ಯಾರಂಟಿನ? ಒಂದ್ ಕಡೆ ಮೋದಿ ಜಪ, ರಾಮ ಮಂತ್ರವನ್ನ ಜಪಿಸ್ತಾ ಇರುವಂತ ಬಿಜೆಪಿಯವರಿಗೆ ದೊಡ್ಡ ಶಾಕ್ ಕಾದಿದೆಯಾ? ಇಂಥದೊಂದು ಅನುಮಾನ ಕಾಡೋದಕ್ಕೆ ಕಾರಣವಾಗಿರುವಂಥದ್ದು ಬಂದಿರುವಂಥ ಒಂದು ಸಮೀಕ್ಷೆಯ ವರದಿ. ಲೋಕ್ ಪೋಲ್ ನಡೆಸಿರುವಂಥ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಹಿನ್ನಡೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಕೂಡ ಕರ್ನಾಟಕದ ಬಗ್ಗೆ ಈ ಲೋಕ್ ಪೋಲ್ ಸರ್ವೆನಲ್ಲಿ ಸಾಕಷ್ಟು ಶಾಕಿಂಗ್ ಅಂಶಗಳಿದಾವೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಎಷ್ಟು ಸೀಟುಗಳನ್ನು ಗೆಲ್ಲಬಹುದು ಅನ್ನೋದ್ರ ಬಗ್ಗೆ ಒಂದು ಸಮೀಕ್ಷೆಯನ್ನ ಮಾಡಿದೆ ಲೋಕ್ ಪೋಲ್. ಅದರ ಒಂದು ಅಂಕಿಅಂಶಗಳನ್ನು ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಈಗ ಬಿಜೆಪಿಗೆ ಮೋದಿ ಜಪ, ರಾಮಮಂತ್ರ ವರ್ಕೌಟ್ ಆಗಲ್ವಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವಿಸಿರುವಂಥದ್ದು. ಯಾಕಂತಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಬಿಗ್ ಶಾಕ್ ಗ್ಯಾರಂಟಿ ಅಂತ ಹೇಳಿ ಈ ಸಮೀಕ್ಷೆ ಹೇಳ್ತಾ ಇದೆ. ಬಿಜೆಪಿಗೆ ಮೋದಿ ಜಪ, ರಾಮ ಮಂತ್ರ ವರ್ಕೌಟ್ ಆಗಲ್ವಾ ಇಂಥ ಒಂದು ಪ್ರಶ್ನೆ ಉದ್ಭವಿಸೋಕೆ ಕಾರಣ ಆಗಿರುವಂಥದ್ದು ಈಗ ಬಂದಿರುವಂತಹ ಸಮೀಕ್ಷೆಯ ರಿಪೋರ್ಟ್. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಶಾಕ್ ಗ್ಯಾರಂಟಿ ಅಂತ ಹೇಳ್ತಾ ಇದೆ ಈ ಒಂದು ಸರ್ವೆ ರಿಪೋರ್ಟ್. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮೇಲುಗೈ ಗ್ಯಾರಂಟಿ ಸಾಧಿಸುತ್ತೆ ಅಂತ ಹೇಳಿ ಸರ್ವೆ ಹೇಳ್ತಾ ಇದೆ. ಬಿಜೆಪಿಗೆ ಈ ಬಾರಿ ಕೇವಲ 11ರಿಂದ 13 ಸೀಟ್ ಮಾತ್ರ ಗಟ್ಟಿಯಂತೆ ರಾಜ್ಯದಲ್ಲಿ. ಕಳೆದ ಬಾರಿ ಗೆದ್ದಂತೆ ಈ ಬಾರಿ 25 ಸೀಟ್ ಗೆಲ್ಲೋದಕ್ಕೆ ಆಗಲ್ಲ. ಬಿಜೆಪಿ ಜೆಡಿಎಸ್ನವರು ದೋಸ್ತಿ ಮಾಡ್ಕೊಂಡು ಹೇಳ್ತಾ ಇದ್ದಾರೆ 28ಕ್ಕೆ 28 ಸೀಟ್ ಗೆಲ್ತೀವಿ ಅಂತ ಹೇಳಿ. ಆದ್ರೆ ಈಗ ಈ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ ಬಿಜೆಪಿ ಈ ಬಾರಿ ಕೇವಲ 11ರಿಂದ 13 ಸೀಟ್ ಗೆಲ್ಬಹುದು ಅಷ್ಟೇ ಕರ್ನಾಟಕದಲ್ಲಿ ಅಂತ ಹೇಳಿ. ಹಾಗೇನೆ ಆಡಳಿತಾರೂಢ ಕಾಂಗ್ರೆಸ್ ರಾಜ್ಯದಲ್ಲಿ ಗ್ಯಾರಂಟಿ ಸರ್ಕಾರ, ಆ ಗ್ಯಾರಂಟಿಗಳ ಕೈ ಹಿಡಿಬಹುದು. 15ರಿಂದ 17 ಲೋಕಸಭಾ ಸೀಟ್ ಗೆಲ್ಬಹುದು, 15ರಿಂದ 17 ಲೋಕಸಭಾ ಕ್ಷೇತ್ರಗಳು ಕೈವಶ ಆಗ್ಬೋದು ಅಂತ ಹೇಳಿ ಈ ಲೋಕ್ ಪೋಲ್ ಸಮೀಕ್ಷೆಯಲ್ಲಿ ರಿಪೋರ್ಟ್ ಅನ್ನ ನೀಡಿದೆ. ಬಿಜೆಪಿಗೆ ಕಹಿ, ಕಾಂಗ್ರೆಸ್ಗೆ ಸಿಹಿ ಈ ಲೋಕ್ ಪೋಲ್ ಸಮೀಕ್ಷೆಯಲ್ಲಿ ಒಂದು ಅಂಕಿಅಂಶಗಳನ್ನು ನೋಡಿದಾಗ.
ಹಾಗಾದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಹಿನ್ನಡೆ ಅನುಭವಿಸೋದಕ್ಕೆ ಕಾರಣವಾಗಬಹುದಂತ ಅಂಶಗಳೇನು? ಯಾವ ಕಾರಣಕ್ಕೆ ಬಿಜೆಪಿಗೆ ಹಿನ್ನಡೆ ಆಗುತ್ತೆ? ಕಳೆದ ಬಾರಿ 25 ಸೀಟ್ ಗೆದ್ದಿದಂತ ಭಾಜಪ ಈ ಬಾರಿ ಕೇವಲ 15 ಸೀಟ್ ಗೆಲ್ಲೋದಕ್ಕೆ ಕೂಡ ಪರದಾಡಬೇಕಾಗುತ್ತೆ ಅಂತಂದ್ರೆ ಏನ್ ಕಾರಣಗಳು, ಯಾವ ಫ್ಯಾಕ್ಟರ್ಗಳು ಇಲ್ಲಿ ಪರಿಣಾಮ ಬೀರುತ್ತೆ ಬಿಜೆಪಿ ಮೇಲೆ? ಆ ಒಂದು ಅಂಶಗಳನ್ನು ಕೂಡ ನಾವು ಈಗ ನೋಡೋಣ. ರಾಜ್ಯದಲ್ಲಿ ಬಿಜೆಪಿ ಹಿನ್ನಡೆಗೆ ಕಾರಣವಾಗಬಹುದಂತ ಅಂಶಗಳನ್ನ ನಾವು ತೋರಿಸ್ತಾ ಇದೀವಿ. ಇದು ಸರ್ವೆ ರಿಪೋರ್ಟ್ ನಲ್ಲಿ ಬಂದಿರತಕ್ಕಂಥದ್ದು, ಲೋಕ್ ಪೋಲ್ ನಡೆಸಿರುವಂತಹ ಸಮೀಕ್ಷೆಯಲ್ಲಿರುವಂತಹ ಅಂಶಗಳು. ಬಿಜೆಪಿಗೆ ಪ್ರಬಲ ಪೆಟ್ಟು ಕೊಡುತ್ತಂತೆ ಗ್ಯಾರಂಟಿ ಯೋಜನೆಗಳ ಜನಪ್ರಿಯತೆ. ಈಗಾಗಲೇ ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿ ಬಹಳ ಯಶಸ್ವಿಯಾಗಿ ನಾವು ಜಾರಿ ಮಾಡಿದ್ದೇವೆ ಅಂತೇಳಿ ಕಾಂಗ್ರೆಸ್ನವರು ಹೇಳ್ಕೊಳ್ತಾ ಇದ್ದಾರೆ. ಈ ಜನಪ್ರಿಯತೆ, ಈ ಗ್ಯಾರಂಟಿ ಯೋಜನೆಗಳು ಏನು ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಜನರಿಗೆ ತಲುಪಿದಾವೆ, ಅವರ ಜೀವನವನ್ನು ಸುಧಾರಿಸಿಕೊಳ್ಳೋದಕ್ಕೆ ಅನುಕೂಲವಾಗಿದೆ ಅನ್ನುವಂಥ ಅಂಶಗಳು ಈಗಾಗಲೇ ಕಾಂಗ್ರೆಸ್ನವರು ಕೂಡ ಅದೇ ಪ್ರಚಾರ ಮಾಡ್ತಾ ಇದ್ದಾರೆ. ಈ ಅಂಶ ಕೂಡ ಪರಿಣಾಮ ಬೀರುತ್ತೆ, ಇದು ಬಿಜೆಪಿಗೆ ಬಹಳ ಒಂದು ಪೆಟ್ಟನ್ನು ನೀಡುತ್ತೆ ಅಂತ ಹೇಳಿ ಸಮೀಕ್ಷೆ ಹೇಳ್ತಾರೆ. ಒಕ್ಕಲಿಗ ಮತದಾರರು ಕಾಂಗ್ರೆಸ್ನಿಂದ ಶಿಫ್ಟ್ ಆಗಿದ್ದಾರೆ. ಯಾಕೆ ಶಿಫ್ಟ್ ಆದರು ಕಾಂಗ್ರೆಸ್ ಕಡೆಗೆ? ಬಿಜೆಪಿಲಿದ್ದಂಥ ನಾಯಕರನ್ನ ತುಳಿತಾ ಇದ್ದಾರೆ, ಅಲ್ಲಿದ್ದಂಥ ಹಾಲಿ ಸಂಸದರಿಗೆ ಟಿಕೆಟ್ ಕೊಡಲಿಲ್ಲ ಅನ್ನುವಂಥ ಕೋಪ ಒಕ್ಕಲಿಗ ನಾಯಕರಿಗೆ ಇದೆಯಂತೆ, ಒಕ್ಕಲಿಗ ಸಮುದಾಯಕ್ಕೆ ಇದೆಯಂತೆ. ಸದಾನಂದ ಗೌಡರಿಗೆ ಟಿಕೆಟ್ ಕೊಡಲಿಲ್ಲ, ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡಲಿಲ್ಲ. ಈ ಬಗ್ಗೆ ಒಕ್ಕಲಿಗರಲ್ಲಿ ಒಳಗೊಳಗೇನೆ ಒಂದು ಕೋಪ ಇದ್ದೇ ಇದೆ ಅನ್ನುವಂಥ ಮಾತುಗಳು ಈ ಸಮೀಕ್ಷೆ ಪ್ರಕಾರ ಹೇಳ್ತಿರೋದು. ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ನಡುವೆ ಸಮನ್ವಯತೆ ಕೊರತೆ. ಎರಡೂ ಪಕ್ಷಗಳು ಒಂದಾಗಿದ್ದಾವೆ. ಎರಡೂ ಪಕ್ಷಗಳ ನಾಯಕರು ದೆಹಲಿಯಲ್ಲಿ, ಬೆಂಗಳೂರಿನಲ್ಲಿ ಕುಳಿತು ಮಾತುಕತೆ ಮಾಡಿದ್ದು, ದೋಸ್ತಿ ಮಾಡಿಕೊಂಡಿದ್ದೆಲ್ಲ ಆಯಿತು. ಈಗ ಪ್ರಚಾರವನ್ನು ಕೂಡ ನಡೆಸ್ತಾ ಇದ್ದಾರೆ. ಆದರೆ ನಾಯಕರು ಪ್ರಚಾರ ಮಾಡ್ತಾ ಇದ್ದಾರೆ, ಕಾರ್ಯಕರ್ತರು ಒಂದಾಗಿಲ್ಲ, ಕಾರ್ಯಕರ್ತರ ನಡುವೆ ಸಮನ್ವಯತೆ ಇಲ್ಲ. ಈ ಹಿಂದೆ ಜೆಡಿಎಸ್ ಒಳಗಡೆನೆ ಒಂದಷ್ಟು ಶಾಸಕರುಗಳು ಬಿಜೆಪಿ ಜೊತೆ ಹೋಗೋದು ಬೇಡ ಅಂತ ಹೇಳಿ ವಿರೋಧ ವ್ಯಕ್ತಪಡಿಸಿದ್ರು, ಕೆಲವರು ಕಾಂಗ್ರೆಸ್ ಕಡೆ ಮುಖ ಮಾಡಿದ್ರು. ಇದೆಲ್ಲ ಕೂಡ ಗೊತ್ತಿರೋಂಥ ವಿಚಾರ. ಅದು ಕಾರ್ಯಕರ್ತರಲ್ಲೂ ಕೂಡ ಆಂತರಿಕವಾಗಿ ನಾವು ನೋಡಿದಾಗ ಆ ಒಗ್ಗಟ್ಟು ಇಲ್ಲ. ಕೆಲವು ಕಡೆ ಮುಖಂಡರು ಇಬ್ಬರು ಕೂಡ ಬಿಜೆಪಿ ಜೆಡಿಎಸ್ ಎಲ್ಲ ಧರಿಸ್ತಾ ಇದ್ದಾರೆ, ಬಿಟ್ರೆ ಕಾರ್ಯಕರ್ತರು ಒಟ್ಟಾಗಿ ಹೋಗ್ತಾ ಇಲ್ಲ. ಇನ್ನು ನಿರುದ್ಯೋಗ, ಹಣದುಬ್ಬರ, ಅಭಿವೃದ್ಧಿ ಕಾರ್ಯಗಳು, ಕನ್ನಡ ಅಸ್ಮಿತೆ ವಿಚಾರ. ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ನಿರುದ್ಯೋಗ, ಅತ್ಯಧಿಕವಾಗಿ ಆಗಿದೆ. 40-50 ವರ್ಷಗಳಲ್ಲಿ ಇಲ್ಲದೆ ಇರೋಷ್ಟು ನಿರುದ್ಯೋಗ ಈಗ ಇದೆ ಅಂತೇಳಿ ಕಾಂಗ್ರೆಸ್ನವರು ಪ್ರಚಾರ ಮಾಡ್ತಾ ಇದ್ದಾರೆ. ಇನ್ನು ಹಣದುಬ್ಬರವನ್ನು ತೆಗೆಸೋದಕ್ಕೆ ಸಾಧ್ಯವಾಗಿಲ್ಲ ಇವರಿಗೆ, ಇನ್ಫ್ಲೇಷನ್ ಕಂಟ್ರೋಲ್ಗೆ ಬರ್ತಾ ಇಲ್ಲ, ಅಭಿವೃದ್ಧಿ ಕಾರ್ಯಗಳೇನೂ ಕೂಡ ಆಗಿಲ್ಲ ಅಂತ ಹೇಳಿ ಕಾಂಗ್ರೆಸ್ನವರು ಪ್ರಚಾರ ಮಾಡಿರುವಂಥದ್ದು. ಕನ್ನಡ ಅಸ್ಮಿತೆ ವಿಚಾರ, ಕರ್ನಾಟಕದ ಮಟ್ಟಿಗೆ ಹಿಂದಿ ಮತ್ತು ಕನ್ನಡ ಬಹಳ ಚರ್ಚೆ ಅಂತ ವಿಚಾರಗಳು. ಅನೇಕ ಸಂದರ್ಭಗಳಲ್ಲಿ ಕೇಂದ್ರ ಸರ್ಕಾರದವರು ಹಿಂದಿಯನ್ನು ಹೇರ್ತಾ ಇದ್ದಾರೆ, ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸ್ತಾ ಇದ್ದಾರೆ, ಪ್ರಾದೇಶಿಕ ಭಾಷೆಗಳೇನಿದ್ದಾವೆ ಅದರಲ್ಲೂ ಕೂಡ ದ್ರಾವಿಡ ಭಾಷೆಗಳ ಬಗ್ಗೆ ಇವರಿಗೆ ಒಲವಿಲ್ಲ, ಯಾವಾಗಲೂ ಕೂಡ ಹಿಂದಿಯನ್ನು ಹೇರಕ್ಕೆ ಬರ್ತಾರೆ ಅನ್ನುವಂಥ ವಿಚಾರ, ಕನ್ನಡ ಅಸ್ಮಿತೆ ವಿಚಾರ ಕೂಡ ಪರಿಣಾಮ ಆಗುತ್ತೆ ಅಂತ ಹೇಳಿ. ಎಸ್, ಬನ್ನಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪೊಲಿಟಿಕಲ್ ಕರೆಸ್ಪಾಂಡೆಂಟ್ ಪ್ರಸನ್ನ ಈಗ ನೇರ ಸಂಪರ್ಕದಲ್ಲಿ. ಪ್ರಸನ್ನ, ಇಲ್ಲಿ ಲೋಕ್ ಪೋಲ್ ನಡೆಸಿರುವಂತಹ ಒಂದು ಸಮೀಕ್ಷೆ ಏನಿದೆ ಬಹಳ ದೊಡ್ಡ ಮಟ್ಟದ ಶಾಕ್ ಅನ್ನ ಕೊಡ್ತಾ ಇದೆ ರಾಜ್ಯ ಬಿಜೆಪಿಗೆ. ಅದರಲ್ಲಿ ಒಂದಷ್ಟು ಕಾರಣಗಳನ್ನು ನಾವು ನೋಡ್ತಾ ಇದ್ವಿ, ಏನೆಲ್ಲ ಬಿಜೆಪಿಗೆ ಹಿನ್ನಡೆಗೆ ಕಾರಣ ಆಗ್ಬೋದು ಅಂತ ಹೇಳಿ. ನಿಜವಾಗ್ಲೂ ಕೂಡ ಆ ರೀತಿಯಾದಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಇದೆಯಾ? ಈ ಸಮೀಕ್ಷೆಯ ಒಂದು ರಿಪೋರ್ಟ್ ಮತ್ತು ನಮಗೆ ಜನರ ಮಧ್ಯೆ ಒಂದೊಂದು ಸಂದರ್ಭದಲ್ಲಿ ಅನಿಸುವಂತ ಅಭಿಪ್ರಾಯಗಳು ಏನ್ ಹೇಳ್ಬೋದು ಈ ಸಮೀಕ್ಷೆ ಪ್ರಕಾರ ಅಂತೇಳಿ?
ಸುರೇಶ್, ಇನ್ನೇನು ಚುನಾವಣೆ, ಇನ್ನು ಮತದಾನ ಮಾಡಲಿಕ್ಕೆ ಇನ್ನು ಕೆಲವೇ ದಿನಗಳು, ಫಸ್ಟ್ ಫೇಸ್ ಮುಗಿಲಿಕ್ಕೆ ಕೆಲವೇ ದಿನಗಳು ಬಾಕಿ ಇರುವ ಹಿನ್ನೆಲೆಯಲ್ಲಿ ಈಗ ಹೊರಬಂದಿರುವಂತಹ ಸರ್ವೆ ರಿಪೋರ್ಟ್ ಇದೆಯಲ್ಲ, ಇದು ಅತ್ಯಂತ ಶಾಕಿಂಗ್ ಆಗಿರುವಂತಹ ಸರ್ವೆ ರಿಪೋರ್ಟ್. ಬಿಜೆಪಿ 28ಕ್ಕೆ 28 ಕ್ಷೇತ್ರಗಳನ್ನು ಕೂಡ ಗೆಲ್ತೀನಿ ಎನ್ನುವಂಥ ಲೆಕ್ಕಾಚಾರದಲ್ಲಿ ಇರಬೇಕಾದ್ರೆ ಕೂಡ ಲೋಕ್ ಪೋಲ್ ಈ ಒಂದು ಸರ್ವೆ ರಿಪೋರ್ಟ್ ಈಗ ಹೊರಬಂದಿರುವಂಥದ್ದು. ಆ ಹೊರಬಂದಿರುವ ಸರ್ವೆ ರಿಪೋರ್ಟ್ಗಳ ಪ್ರಕಾರ ತಾವೇ ಹೇಳ್ತಾ ಇದ್ರಿ, ಬಿಜೆಪಿಗೆ ಅವ್ರು ಅನ್ಕೊಂಡಿರುವಂಥ 28 ಸೀಟುಗಳಿಗೆ ಬದಲಿಯಾಗಿ 11ರಿಂದ 13 ಸೀಟ್ಗಳು ಬರ್ತದೆ. ಜೊತೆಗೆ ಕಾಂಗ್ರೆಸ್ 15ರಿಂದ 17 ಸೀಟ್ಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು ಲೋಕ್ ಪೋಲ್ ಅವರು ಕೊಟ್ಟಿರುವಂತಹ ಒಂದು ಸರ್ವೆ ರಿಪೋರ್ಟ್. ಈ ಸರ್ವೆ ರಿಪೋರ್ಟ್ ಅಲ್ಲಿ ಅವರು ಹೇಳಿದ್ದಾರೆ, ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಅವರು ಜನಸಾಮಾನ್ಯರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿಕೊಂಡು ಆ ನಂತರ ನಾವು ಸರ್ವೆ ರಿಪೋರ್ಟ್ಗಳನ್ನು ಕೊಟ್ಟಿರ್ತಾರೆ ಅನ್ನುವಂಥ ವಿಚಾರವನ್ನ ಅವರು ತಮ್ಮ ಸರ್ವೆ ರಿಪೋರ್ಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಒಂದು ಉಲ್ಲೇಖ ಮಾಡಿರುವ ರೀತಿಯಲ್ಲಿ ಈ ರಿಪೋರ್ಟ್ ಇಂದ ಇಷ್ಟು ಸೀಟ್ಗಳು ಬರುತ್ತೆ ಅಂತ, ಇಲ್ಲಿ ಕಾಂಗ್ರೆಸ್ಗೆ ಮತ್ತೆ ಮೇಲುಗೈ ಆಗುತ್ತೆ ಅನ್ನುವಂಥ ಫಲಿತಾಂಶವನ್ನ ಸರ್ವೆ ರಿಪೋರ್ಟ್ ಅಲ್ಲಿ ತೋರಿಸಿರುವಂತದ್ದು. ಹಾಗಾಗಿ ಅವರು 5 ಮುಖ್ಯ ಪಾಯಿಂಟ್ಗಳನ್ನ ಹೇಳ್ತಾರೆ. ಯಾಕಂತಂದ್ರೆ ನೋಡ್ತಾ ಇರ್ಬೋದು, ಬಿಜೆಪಿಯ ಒಳಗಡೆ ಒಳ ಏಟಿನ ಭಯ ಇದೆ. ಮುಖ್ಯವಾಗಿ ನೋಡಿ, ಈಗ ಸೋಮಣ್ಣ ಅವರಿಗೆ ಮಾಧುಸ್ವಾಮಿ ಕೋಆಪರೇಟ್ ಮಾಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಬಿಜೆಪಿ ಅಧ್ಯಕ್ಷರಾದಂಥವ್ರಿಗೆ ಟಿಕೆಟ್ ಸಿಗದಲೇ ಇರೋದೇ ಅವರಿಗೆ ಅಸಮಾಧಾನ ಆಗಿರುವಂಥದ್ದು. ಅಲ್ಲಿ ಅವ್ರು ಗೆಲ್ಲಿಸ್ತಾರಾ, ಅದು ಒಂದು ಪಾಯಿಂಟ್. ಇನ್ನೊಂದು ಕಡೆ ಈಶ್ವರಪ್ಪ ಅವರು ಬಂಡಾಯ ಎದ್ದಿರುವಂಥದ್ದು ಯಾರ ವಿರುದ್ಧ? ರಾಘವೇಂದ್ರ ಅವರ ವಿರುದ್ಧ. ಹಾಗಾಗಿ ಈ ಎಲ್ಲಾ ವಿಚಾರಗಳು ನೋಡಿದಂತೆ ಬಿಜೆಪಿಯ ಒಳಗಿರುವಂತಹ ಆಂತರಿಕ ಒಳ ಏಟಿನ ಭಯ ಇದೆಯಲ್ಲ, ಅದು ಬಿಜೆಪಿ ಅಂದುಕೊಂಡಷ್ಟು ಸೀಟುಗಳನ್ನು ತಂದು ಕೊಡೋದಿಲ್ಲ ಅನ್ನುವಂಥದ್ದು ಒಂದು ಪಾಯಿಂಟ್. ಆದ್ರೆ ಕಾಂಗ್ರೆಸ್ government ಜಾರಿಗೆ ತಂದ ಗ್ಯಾರಂಟಿ ಯೋಜನೆಗಳೇನಿದೆ, ಆ ಗ್ಯಾರಂಟಿ ಯೋಜನೆಗಳು ಬಹಳಷ್ಟು ಪ್ರಬಲವಾಗಿ ಕೆಲಸವನ್ನ ಮಾಡ್ತವೆ ಎನ್ನುವಂಥ ವಿಚಾರವನ್ನ ಸರ್ವೆ ರಿಪೋರ್ಟ್ ಅಲ್ಲಿ ಹೇಳಿರುವಂತದ್ದು. ನಾವು ಈ ಹಿಂದೆ ಕೂಡ ಒಂದು ವಿಶೇಷವಾದ ವರದಿಯನ್ನು ಪ್ರಸಾರ ಮಾಡಿದ್ವಿ ಸುರೇಶ್. ಅದರ ಪ್ರಕಾರ ಸುಮಾರು 16ರಿಂದ 17 ಜಿಲ್ಲೆಗಳಲ್ಲಿ ಏನು ಈ ಗ್ಯಾರಂಟಿ ಯೋಜನೆಗಳಿದೆ, ಇದು ಸಕ್ಸಸ್ ಆಗಿದೆ ಅನ್ನುವಂಥ ವಿಚಾರವನ್ನ ಸರ್ಕಾರಕ್ಕೆ ಕೊಟ್ಟಿರುವಂತಹ ರಿಪೋರ್ಟ್ ಅನ್ನ ಆಧಾರವಾಗಿ ನಾವು ಒಂದು ಸುದ್ದಿಯನ್ನ ಮಾಡಿದ್ವಿ. ಎಲ್ಲ ಒಂದು ಕಡೆ ಅದು ಒಂದು ಗ್ಯಾರಂಟಿ ಯೋಜನೆಗಳಿದೆಯಲ್ಲ, ಆ ಯೋಜನೆಗಳು ಇವತ್ತು ಕಾಂಗ್ರೆಸ್ನ ಕೈ ಹಿಡಿಯುತ್ತೆ ಅನ್ನುವಂಥದ್ದು ಸರ್ವೆ ರಿಪೋರ್ಟ್ನ ಒಂದು ಮಾಹಿತಿ. ಮತ್ತೆ ಒಕ್ಕಲಿಗ ಮತಗಳು ಬೇರೆ ಕಡೆ ಹೋಗ್ಬಿಟ್ಟಿದೆ ಅನ್ನುವಂಥ ವಿಚಾರವನ್ನು ಹೇಳ್ತಿದ್ದಾರೆ. ಯಾಕಂದ್ರೆ ಪ್ರತಾಪ್ ಸಿಂಹ ಆಗಿರ್ಬೋದು, ಸದಾನಂದ ಗೌಡ ಆಗಿರ್ಬೋದು, ಅವರಿಗೆ ಟಿಕೆಟ್ ಅನ್ನ ತಪ್ಪಿರುವಂತದ್ದು. ಹೀಗಾಗಿ ಒಕ್ಕಲಿಗರು ಎಲ್ಲೋ ಮುನಿಸಿಕೊಂಡಿದ್ದಾರೆ, ಅವರ ಓಟುಗಳು ಕಾಂಗ್ರೆಸ್ಗೆ ಪಾಲಾಗುತ್ತೆ ಅನ್ನುವಂಥದ್ದು. ಮತ್ತೊಂದು ಜಾಗದಲ್ಲಿ ನೋಡಿದ್ರೆ ಅಹಿಂದ ಧ್ರುವೀಕರಣ ಒಳಪಟ್ಟಿದೆ. ಅಂದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಜಾರಿಗೆ ತಂದಂತ ಕಲ್ಯಾಣ ಕಾರ್ಯಕ್ರಮಗಳಿಂದಾಗಿ ಅಹಿಂದ ಓಟುಗಳು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಗೆ ವರವಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಹೇಳಿರುವಂಥದ್ದು. ಈ ಎಲ್ಲಾ ವಿಚಾರಗಳು ಮಾನದಂಡಗಳನ್ನು ನೋಡಿದ ಸಂದರ್ಭದಲ್ಲಿ ಇನ್ನೂ ಒಂದು ವಿಷಯನ ಹೇಳ್ತಾರೆ. ಚಿಕ್ಕಬಳ್ಳಾಪುರ, ಕೋಲಾರ, ಮೈಸೂರು, ಈ ರೀತಿ ಚಿತ್ರದುರ್ಗ, ಈ ತರ ಜಿಲ್ಲೆಗಳಲ್ಲಿ JDS ತುಂಬಾ ಸ್ಟ್ರಾಂಗ್ ಆಗಿದ್ರೂ ಕೂಡ ಎಲ್ಲೋ ಒಂದು ಕಡೆ ಮೈತ್ರಿಯನ್ನ ಮಾಡಿಕೊಂಡಿರುವಂಥದ್ದು ಬಿಜೆಪಿಗೆ ಉಲ್ಟಾ ಹೊಡಿತದೆ, ಆ ಒಂದು ಓಟುಗಳು ಕೂಡ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅನ್ನುವಂಥದ್ದು. ಈ ಒಂದು ಅಂಶಗಳನ್ನ ಲೋಕ್ ಪೋಲ್ ಸರ್ವೆನಲ್ಲಿ ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರುವಂಥದ್ದು. ಇದರ ವರದಿಯನ್ನ ನಾವು ನೋಡೋ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅನ್ನುವಂಥ ವರದಿಯನ್ನ ಅವ್ರು ಕೊಟ್ಟಿರುವಂಥದ್ದು. ಇನ್ನೊಂದು ವಿಷಯನ ಗಮನಿಸಬೇಕಾಗ್ತದೆ, ಇದೇ ಲೋಕ್ ಪೋಲ್ ವರದಿ ಈ ಹಿಂದೆ ಅಂದ್ರೆ ಈಗ ಏನು ವಿಧಾನಸಭಾ ಚುನಾವಣೆ ಅವಧಿನಲ್ಲಿ ಕಾಂಗ್ರೆಸ್ 135 ಸೀಟುಗಳ ಹತ್ತತ್ರ ಗೆಲ್ಲುತ್ತೆ, 130 135 ಸೀಟುಗಳು ಗೆಲ್ಲುತ್ತೆ ಅನ್ನುವಂಥ ಒಂದು ವರದಿಯನ್ನು ಕೊಟ್ಟಿದ್ರು. ಆ ವರದಿ ಪ್ರಕಾರವೇ ಕಾಂಗ್ರೆಸ್ ಕರ್ನಾಟಕದಲ್ಲಿ 135 ಸೀಟ್ಗಳನ್ನ ಗೆದ್ದಿದೆ. ಹಾಗಾಗಿ ಈ ವರದಿ ಏನಿದೆ ಇದು ಬಿಜೆಪಿನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ.
ಅಲ್ಲ ಪ್ರಸನ್ನ, ಈಗ ಬಿಜೆಪಿಯವರು ನಂಬಿದ್ದದ್ದು ಏನಂತಂದ್ರೆ ಮೋದಿ ನಾಮಬಲ ಹೊಂದಿದ್ರೆ ಸಾಕು ಲೋಕಸಭೆಗೆ ಎಂಟ್ರಿ ಕೊಟ್ಬಿಡ್ಬೋದು ಅಂತ ಹೇಳಿ, ಅದು ವರ್ಕೌಟ್ ಆಗಲ್ವಾ? ಹಾಗಾದ್ರೆ ಈ ಬಾರಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥ ಅದು ಕೂಡ ನಮ್ಮ ಕೈ ಹಿಡಿಯುತ್ತೆ ಅಂತ ನಂಬಿದ್ರು ಬಿಜೆಪಿಯವರು, ಅದ್ಯಾವುದು ಕೂಡ ರಾಜ್ಯದಲ್ಲಿ ವರ್ಕೌಟ್ ಆಗಲ್ವಾ ಹಾಗಾದ್ರೆ?
ಸುರೇಶ್, ಈಗ ಬಿಜೆಪಿ ನಂಬಿಕೊಂಡಿರುವಂತಹ ಎರಡು ಪ್ರಬಲವಾದ ವಿಚಾರಗಳಂದ್ರೆ ಒಂದು ಮೋದಿಯವರ ವರ್ಚಸ್ಸು, ಇನ್ನೊಂದು ಅಯೋಧ್ಯೆಯ ದೇವಸ್ಥಾನ ದೇವಾಲಯವನ್ನ ನಿರ್ಮಾಣ ಮಾಡಿರುವಂಥದ್ದು. ಈ ಎರಡೂ ವಿಚಾರಗಳು ನಮ್ಮನ್ನ ಕೈ ಹಿಡಿಯುತ್ತೆ ಅನ್ನುವಂಥ ಲೆಕ್ಕಾಚಾರದೊಂದಿಗೆ ಒಂದು ಮೋದಿಯವರ ಜನಪ್ರಿಯತೆ ಮತ್ತೊಂದು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಾಡಿರುವಂಥದ್ದು, ಎರಡೂ ಕೂಡ ಬಿಜೆಪಿ ಕೈ ಹಿಡಿಯುತ್ತೆ ಅನ್ನುವಂಥದ್ದು ಬಿಜೆಪಿಯ ಆಂತರಿಕ ಒಂದು ಸಮೀಕ್ಷೆ, ಅಂದ್ರೆ ಅವರ ಒಂದು ಸಮೀಕ್ಷೆ, ಪಕ್ಷದ ಸಮೀಕ್ಷೆ ಪ್ರಕಾರ ಅವರಿಗೆ 28 ಸೀಟ್ಗಳನ್ನು ನಾವು ಗೆಲ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ರು. ಆದ್ರೆ ಇದು ಎಲ್ಲೋ ಒಂದು ಕಡೆ ವರ್ಕೌಟ್ ಆಗ್ತಾ ಇಲ್ಲ ಎನ್ನುವಂಥದ್ದು ಲೋಕ್ಪೋಲ್ ಸರ್ವೆನಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇರುವಂಥದ್ದು. ಇಲ್ಲಿ ಏನಂದ್ರೆ ಬಿಜೆಪಿ ಮತ್ತು JDS ನ ಮೈತ್ರಿ ಇದೆಯಲ್ಲ, ಇದು ಬಹಳಷ್ಟು ಸಮಸ್ಯೆಯನ್ನು ತಂದೊಡ್ಡಿರುವಂಥದ್ದು. ಮತ್ತೆ ಬಿಜೆಪಿಯ ಅಂತರಾಳದ ಯಾರ್ಯಾರಿಗೆ ಸೀಟ್ ಸಿಗ್ಬೇಕಾಗಿತ್ತು, ಯಾರ್ಯಾರು ಸೀಟ್ ಕಳ್ಕೊಂಡಿದ್ದಾರೆ ಅವರು ಈಗ ಸೀಟ್ ಪಡೆದವರಿಗೆ ಸಹಕಾರ ಕೊಡ್ತಾ ಇಲ್ಲ. ಆ ಒಳ ಏಟಿನ ಒಂದು ಸಮಸ್ಯೆ. ಈ ಸಮಸ್ಯೆಗಳಿಂದಾಗಿ ಬಿಜೆಪಿ ಏನಿದೆ, ಬಿಜೆಪಿ ಪಕ್ಷಕ್ಕೆ ಬಹಳ ದೊಡ್ಡ ಹೊಡೆತ ಬೀಳುತ್ತೆ. ಅವ್ರು ಅನ್ಕೊಂಡಿರುವಂತಹ 28 ಸೀಟ್ಗಳ ಬದಲಿಯಾಗಿ 11ರಿಂದ 13 ಸೀಟ್ಗಳು ಮಾತ್ರ ಬರುತ್ತೆ ಅನ್ನುವಂಥದ್ದು ಲೋಕ್ ಪೋಲ್ ಸಮೀಕ್ಷೆಯಲ್ಲಿ ಹೇಳಿರುವಂಥದ್ದು. ಸುರೇಶ್.
ಓಕೆ ಪ್ರಸನ್ನ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಇಲ್ಲಿ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಬಿಜೆಪಿ ನಾಯಕರು, ರಾಜ್ಯ ನಾಯಕರು highcommand ಕೆಂಗಣ್ಣೆ ಗುರಿ ಆಗ್ಬೇಕಾಗತ್ತೆ. ಅವ್ರು ಕೊಟ್ಟಿರುವಂಥ ಟಾರ್ಗೆಟ್, ಇವರೇ ಕೊಟ್ಟಿರುವಂಥ ಒಂದು ಪ್ರಾಮಿಸ್ ಏನಂತಂದ್ರೆ 28ಕ್ಕೆ 28 ಸೀಟ್ ಗೆಲ್ತೀವಿ ಅಂತೇಳಿ. ಈಗ ಕನಿಷ್ಠ ಪಕ್ಷ ಕಳೆದ ಬಾರಿ 25 ಸೀಟ್ ಗೆದ್ದಿದ್ರಲ್ಲ, ಈಗ 20 ಸೀಟ್ ಆದರೂ ಕೂಡ ಗೆದ್ದು ಕೊಟ್ಟಿಲ್ಲ ಅಂದ್ರೆ ರಾಜ್ಯ ನಾಯಕರಿಗೆ ಸಂಕಷ್ಟ ಬರುವಂತ ಗ್ಯಾರಂಟಿ. ಈ ಸಮೀಕ್ಷೆ ಹಿನ್ನೆಲೆಯಲ್ಲಿ ಬಿಜೆಪಿ ಎಚ್ಚೆತ್ಕೊಂಡ್ರೆ ಒಂದಷ್ಟು ಸೀಟ್ ಜಾಸ್ತಿ ಗಳಿಸ್ಬೋದು, ಇಲ್ಲ ಅಂತಂದ್ರೆ ಇದೇ ಸಮೀಕ್ಷೆ ನಿಜವಾದ್ರೂ ಕೂಡ ಆಗ್ಬೋದು. ಈಗ ಮತ್ತೊಂದು ಸುದ್ದಿಯನ್ನು ನೋಡ. ಮಾಜಿ ಸಿಎಂ HDK ವಿವಾದಾತ್ಮಕ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮಹಿಳಾ ಆಯೋಗದಲ್ಲಿ ಕೇಸ್ ಫೈಲ್ ಆಗಿದೆ. ಮಾಜಿ ಮುಖ್ಯಮಂತ್ರಿಯ ವಿರುದ್ಧ ಈಗ ದೂರು ದಾಖಲಾಗಿದೆ. ಮಹಿಳಾ ಆಯೋಗದಲ್ಲಿ ದೂರು ದಾಖಲಾಗಿರುವಂಥದ್ದು. ಗ್ಯಾರಂಟಿ ಯೋಜನೆಗಳಿಂದ ಹಳ್ಳಿಯ ತಾಯಂದಿರು ದಾರಿ ತಪ್ಪಿದ್ದಾರೆ. ತುಮಕೂರಿನ ರಾಜಕೀಯ ಸಮಾವೇಶದಲ್ಲಿ HDK ಹೇಳಿಕೆಗೆ ಕೊಟ್ಟಿದ್ರು. ಆ ಹೇಳಿಕೆಗೆ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಸಂಜೀವ್ ಪಾಟೀಲ್ ವಿರುದ್ಧವೂ ಕೂಡ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅಪಮಾನಕಾರಿ ಹೇಳಿಕೆ ವಿರೋಧಿಸಿ ದೂರು ದಾಖಲಾಗಿರುವಂಥದ್ದು. ಮಹಿಳೆಯರ ಘನತೆ ಮತ್ತು ಚಾರಿತ್ರ್ಯವನ್ನು ಕುಗ್ಗಿಸುವ ಹೇಳಿಕೆ ಅಂತೇಳಿ ಆರೋಪ ಮಾಡಲಾಗಿದೆ. HD Kumaraswamy ವಿರುದ್ಧ ಸ್ವಯಂ ಪ್ರೇರಿತ ದೂರು ದಾಖಲಾಗಿದೆ. ಮಹಿಳಾ ಆಯೋಗದಿಂದಲೇ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಿರುವಂಥದ್ದು. ಗ್ಯಾರಂಟಿ ಯೋಜನೆಗಳಿಂದ ಹಳ್ಳಿಯ ತಾಯಂದಿರು ದಾರಿ ತಪ್ಪಿದ್ದಾರೆ. ಇದು ತುಮಕೂರಿನಲ್ಲಿ ರಾಜಕೀಯ ಸಮಾವೇಶದಲ್ಲಿ HD Kumaraswamy ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಹೇಳಿಕೆಗೆ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಸ್ವತಃ ಮಹಿಳಾ ಆಯೋಗವೇ ಈಗ ದೂರು ದಾಖಲು ಮಾಡಿಕೊಂಡಿದೆ, ಸುಮೋಟೋ ಕೇಸನ್ನು ದಾಖಲು ಮಾಡಿಕೊಂಡಿದೆ. ಹಾಗೆಯೇ ಸಂಜೀವ್ ಪಾಟೀಲ್ ಅನ್ನೋರ ವಿರುದ್ಧ ಕೂಡ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅಪಮಾನಕಾರಿ ಹೇಳಿಕೆಯನ್ನ ನೀಡಿದ್ದಾರೆ ಅಂತೇಳಿ ಸುಮೋಟೋ ಕೇಸ್ ದಾಖಲಾಗಿರುವಂಥದ್ದು. ಮಹಿಳೆಯರ ಘನತೆ ಮತ್ತು ಚಾರಿತ್ರ್ಯವನ್ನ ಕುಗ್ಗಿಸುವಂತ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಈಗ ಈ ನಾಯಕರ ಮೇಲೆ ಕೇಳಿ ಬಂದಿದೆ. ಹೀಗಾಗಿ HD Kumaraswamy ವಿರುದ್ಧ ಈಗ ಮಹಿಳಾ ಆಯೋಗ ಸ್ವಯಂ ಪ್ರೇರಿತವಾಗಿ ದೂರು ದಾಖಲು ಮಾಡಿಕೊಂಡಿದೆ. ಇದು HDKಗೆ ಒಂದು ರೀತಿ ಸಂಕಷ್ಟ ಅಂತ ಹೇಳ್ಬೋದು. ಮಹಿಳಾ ಆಯೋಗದವರು ನೋಟಿಸ್ ಕೊಡ್ಬೋದು, ವಿಚಾರಣೆ ಕರೀಬೋದು. ಮಾಜಿ ಮುಖ್ಯಮಂತ್ರಿ ವಿರುದ್ಧ ಈಗ ಸ್ವಯಂ ಪ್ರೇರಿತ ದೂರು ದಾಖಲಾಗಿದೆ ಮಹಿಳಾ ಆಯೋಗದಲ್ಲಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಪಮಾನಕಾರಿಗೆ ಹೇಳಿಕೆ ಕೊಟ್ಟಿದ್ದಾರೆ ಅನ್ನುವಂಥ ಆರೋಪ, ಮಹಿಳೆಯರ ಘನತೆ ಮತ್ತು ಚಾರಿತ್ರ್ಯವನ್ನು ಕುಗ್ಗಿಸುವ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಈಗ ಈ ನಾಯಕರ ಮೇಲೆ ಕೇಳಿ ಬಂದಿರುವಂಥ ಆರೋಪ. ಗ್ಯಾರಂಟಿ ಯೋಜನೆಗಳಿಂದ ಹಳ್ಳಿಯ ತಾಯಂದಿರು ದಾರಿ ತಪ್ಪಿದ್ದಾರೆ ಅನ್ನೋ ಮಾತನ್ನ ಕುಮಾರಸ್ವಾಮಿ ಅವರು ಹೇಳಿದರು. ಹಾಗೇನೆ ಮಹಿಳೆಯರ ಬಗ್ಗೆ ಒಂದು ರೀತಿ ಅಗೌರವ ಬರೋ ರೀತಿಯಲ್ಲಿ ಮಾತನಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಇದನ್ನ ಸ್ವಯಂ ಪ್ರೇರಿತವಾಗಿ ಈಗ ಮಹಿಳಾ ಆಯೋಗ ದೂರು ದಾಖಲು ಮಾಡಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ತನಿಖೆ ಆಗುತ್ತೆ ಕಾದು ನೋಡಬೇಕಿದೆ.
ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರಿ ಸ್ಪರ್ಧೆಗೆ ಯತ್ನಾಳ್ ಅವರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ನರೇಂದ್ರ ಮೋದಿ ಅವರು 15 ಲಕ್ಷ ಕೊಡ್ತೀವಿ, ಬ್ಲಾಕ್ ಮನಿ ತರ್ತೀನಿ ವಿದೇಶಗಳಿಂದ, ಎಲ್ಲರ ಅಕೌಂಟ್ಗೆ 15 ಲಕ್ಷ ಹಾಕ್ತೀನಿ ಅಂತೇಳಿ ಹೇಳಿದ್ರಲ್ಲ, ಕೊಟ್ರ ಅಂತೇಳಿ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡ್ತಿದ್ರಲ್ಲ, ಅದಕ್ಕೂ ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. DKಶಿ ಅವರ ಆಸ್ತಿ ಹರಾಜು ಮಾಡಿದ್ರೆ ಕರ್ನಾಟಕದ ಪ್ರತಿಯೊಬ್ಬರಿಗೆ 15 ಲಕ್ಷ ಬರುತ್ತೆ ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ನಾವು ಸುರಕ್ಷಿತವಾಗಿರೋದಕ್ಕೆ ಮೋದಿ ಅವರ ಕಾರಣ, ಮೋದಿ ಅವರ ಬಗ್ಗೆ ಅವರು ಮಾತನಾಡ್ತಾರೆ, 15 ಲಕ್ಷ ಕೊಟ್ರಾ ಅಂತ. DKಶಿ ಅವರ ಆಸ್ತಿ ಹರಾಜು ಮಾಡಿದ್ರೆ ಕರ್ನಾಟಕದ ಪ್ರತಿಯೊಬ್ಬರಿಗೂ 15 ಲಕ್ಷ ಬರುತ್ತೆ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತೀವ್ರ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ಸ್ವಪಕ್ಷದ ವಿರುದ್ಧ ಕೂಡ ಅವರು ಗುಡುಗಿದ್ದಾರೆ. ಯಡಿಯೂರಪ್ಪ ವಿರುದ್ಧ ಪರೋಕ್ಷವಾಗಿ ಹರಿಹಾಯ್ದಿದ್ದಾರೆ ಯತ್ನಾಳ್ ಅವರು. ಅಪ್ಪ ಮಕ್ಕಳು ನನ್ನ ಮುಖ್ಯಮಂತ್ರಿ ಆಗಲು ಬಿಡಲ್ಲ, ಮಗ ಸಿಎಂ ಆಗಬೇಕು ಅಂತ ಜೀವ ಇಟ್ಕೊಂಡಿದ್ದಾರೆ ಯಡಿಯೂರಪ್ಪನವರು. ಸಿಎಂ ಮಾಡಲಿಲ್ಲ ಅಂದ್ರೆ ನಾನೇ ಅಪ್ಪ ಮಗನ ವಿರುದ್ಧ ಪ್ರಚಾರ ಮಾಡ್ತೇನೆ ಅಂತೇಳಿ ಯತ್ನಾಳ್ ಅವರು ಹೇಳಿರುವಂಥದ್ದು. ಜಾರಕಿಹೊಳಿ ಪುತ್ರಿ ಸ್ಪರ್ಧೆಗೆ ಯತ್ನಾಳ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚಿಕ್ಕೋಡಿಯಲ್ಲಿ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರಿ ಏನು ಕಣಕ್ಕೆ ಧುಮುಕಿದ್ದಾರೆ, ಆ ಒಂದು ವಿಚಾರವಾಗಿ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ನಾಯಕರ ವಿರುದ್ಧ ಕೂಡ ಗುಡುಗಿದ್ದಾರೆ. ಪ್ರಮುಖವಾಗಿ ನರೇಂದ್ರ ಮೋದಿ ಅವರು 15 ಲಕ್ಷ ರೂಪಾಯಿ ಪ್ರತಿಯೊಬ್ಬರ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ರು, ಹಾಕಿದ್ರ ಅಂತೇಳಿ ಏನು ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡ್ತಾ ಇದ್ರಲ್ಲ ಪ್ರಚಾರ ಸಂದರ್ಭದಲ್ಲಿ, ಅದಕ್ಕೆ ಅವರು ಈ ರೀತಿ ತಿರುಗೇಟನ್ನು ಕೊಟ್ಟಿದ್ದಾರೆ. DKಶಿ ಆಸ್ತಿ ಹರಾಜು ಮಾಡಿದರೆ ಕರ್ನಾಟಕದ ಪ್ರತಿಯೊಬ್ಬರಿಗೂ 15 ಲಕ್ಷ ಬರುತ್ತೆ ಅಂತೇಳಿ ಕಾಂಗ್ರೆಸ್ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಮುಂದೆ ಪಾರ್ಟಿದಿಂದ ಹೊರಗೆ ಹಾಕಿದ್ರು, 2 ಸಲ ಹೊರಗೆ ಹಾಕಿದ್ರು. ಇವ ಬಾಳೆ ಬೆಳಿತಾನ, ನಾಳೆ ನನ್ನ ಮಗನ ಮುಖ್ಯಮಂತ್ರಿಗೆ ಕಾಂಪಿಟೇಟರ್ ಆಗ್ತಾನ ಅಂತ ಅವಾಗೇ ಕನಸು ಕಂಡಿತ್ತು. ಅಷ್ಟು ಮುಂದಾಲೋಚನೆ ರಾಜಕಾರಣಿಗಳೇ ಇರ್ತಾರೆ. ನಾವೆಲ್ಲ ಸುಮ್ಮ ಹುಮ್ಮು ಗುತ್ತಿಗೆ ಮಂದಿ ನಾವು. ಉತ್ತರ ಕರ್ನಾಟಕದ ರಾಜಕಾರಣಿಗಳಂದ್ರೆ ಹುಮ್ಮು ಗುತ್ತಿಗೆ, ಯಾರ್ದು ಬಿಡೇ ಇಡೋದಿಲ್ಲ, ತಡ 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 ಮಾತಾಡ್ತೀವಿ. ಅವ್ರ ಆ ಕಡೆಯವ್ರು ಭಾಳ ಚಾಲು ಅವರಲ್ಲ, ಯಾರನ್ನೇ ಯಾವಾಗ ಮಂಡ್ಯಾಗ ಇಡ್ಬೇಕು, ಯಾರನ್ನೇ ಗೊತ್ತಿರ್ಬೇಕು, ಯಾವನಿಗೆ MLA ticket ಕೊಡ್ಬೇಕು, ಯಾವ ಥರ ಕೆಟ್ಟ ರೊಕ್ಕ ತಿನ್ಬೇಕು, ಇದ್ರಾಗ ಭಾಳ ಎಕ್ಸ್ಪರ್ಟ್ ನಾವು. ಅದ್ರಾಗ ಏನೂ ಇಲ್ಲ. ನಾವು ಜೊಲ್ಲೆಯವ್ರು ಚಲೋ ಅಂದ್ರೆ ಚಲೋ ಅನ್ನೋದು, ಕೆಟ್ಟದು ಕೆಟ್ಟ. ಹಿಂಗೆ ರಾಜಕಾರಣದಾಗ ನಿಮ್ಗೆ ಆಗ್ತದ್ಲ ಇಲ್ಲೆಲ್ಲ. ಏನು ಬಹುಶಃ ಇನ್ನೊಂದು ಮುಂದಿನ ಇಲೆಕ್ಷನ್ಕ್ಕೆ ನೀವು ಯಾರೂ ನಿಂದ್ರೋದೇ ಇಲ್ಲ, ಅವರೇ ಎಲ್ಲ ಮನೆಯವ್ರು ನಿಂತು ಬಿಡ್ತಾರೆ.
ಆಗಮಿಸಬೇಕು.
ನೀವು ಬರೀ ಅಣ್ಣಗೋಳ ಅಕ್ಕಗೋಳ ತಡ್ಯಾಡೋದು ಬೆಳಗಾವಿ ಜಿಲ್ಲಾದವ್ರು. ನಿಮ್ಮ ಮನೆ ಬರ ಬೆಳಗಾವಿ ಜಿಲ್ಲಾದ ಇಟ್ಟೆ ಆಗ್ತೈತಿ, ಇವತ್ತೇ ಭವಿಷ್ಯ ಹೇಳ್ಬಿಡ್ತೀನಿ. ನೀವು ಮಂಗ್ಯಾನ ಟೊಪ್ಪಿಗೆ ಹೆಂಗೆ ಹುಷಾರಾಗ್ಲಿಲ್ಲ ಅಂದ್ರ
ಆಗಿದ್ದರೆ ನೀವು ಮುಂದೆ ಶಿಸ್ತಿನಿಂದ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗ್ತೀವಿ. ಸ್ವಾವಲಂಬಿ ಪಕ್ಷ ಅದು ನನ್ನ ಭಾರತೀಯ ಒಂದಾಗಿ ಚುನಾವಣೆಯನ್ನ ನಡೆಸ್ತಾ ಇದೆ ಬಂಧುಗಳೇ.
ಅಲ್ರಿ, ಎಷ್ಟು ಮಂದಿ ಅಂದ್ರು ಹೇಳ್ರಪ್ಪ. ಇವತ್ತು ಕೇಳ್ತಾರ ನೋಡೆಲ್ಲ, ನರೇಂದ್ರ ಮೋದಿ ಅವ್ರು ನೀವು 10 ವರ್ಷ ಏನು ಮಾಡೋದು, ಏನು ಮಾಡಿಲ್ಲ ಹೇಳ್ರು ಮಾರಾಯಗಳ.
ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿಯೂ ಕೂಡ.
ನೀವು 50 ವರ್ಷ ಏನು ಮಾಡಿರಿ ದೇಶನಾಗ? ನೀವೆಷ್ಟು ಆಸ್ತಿ ಮಾಡ್ಕೊಡ್ರಿ ದೇಶನಾಗ? ಇಡೀ ದೇಶ ಲೂಟಿ ಮಾಡಿ ಎಲ್ಲೆಲ್ಲ ಒಯ್ದಿಟ್ಟಿರಲ್ಲ. ಇಟ್ಲಿ ಒಳಗೆ ಇಟ್ಟಿರೋ, ಆ ಯಾವ ಸ್ವಿಸ್ ಬ್ಯಾಂಕ್ನಾಗ ಇಟ್ಟಿಟ್ಟಿರೋ ಕೇಳ್ತಾರೆ ನಮ್ಮ ಕಾಂಗ್ರೆಸ್ನವ್ರು. ಮೋದಿಯವ್ರು 15 ಲಕ್ಷ ತಂದು ಕೊಡ್ತಾರೆ. ಆ ಡಿ.ಕೆ. ಶಿವಕುಮಾರ್ ಮನೆ ಹೇಳ್ತಾನೆ, ಮೋದಿಯವ್ರು 15 ಲಕ್ಷ ಎಲ್ಲಿ? ನಾ ಹೇಳ್ದೆ, ಪುಣ್ಯಾತ್ಮ, ನಿನ್ನೊಂದೇ ಅಟ್ಟಲಿ ಎಲ್ಲ ಆಸ್ತಿ ನಿಲವ ಮಾಡಿಬಿಟ್ರೆ ಕರ್ನಾಟಕದಾಗ ಎಲ್ಲರಿಗೂ 15 ಲಕ್ಷ ರೂಪಾಯಿ ಬರ್ತದೆ. ಲೂಟಿ.
ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ಅಖಾಡ ರಂಗೇರ್ತಾ ಇದೆ. ಪ್ರತಿಯೊಬ್ಬರು ಕೂಡ ವಾಕ್ಸಮರವನ್ನು ನಡೆಸ್ತಾ ಇದ್ದಾರೆ ನಾಯಕರುಗಳು, ಕಾಂಗ್ರೆಸ್ ಬಿಜೆಪಿ ನಾಯಕರುಗಳು. ಇನ್ನು ಬಳ್ಳಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ, ಇದೊಂದು ಧರ್ಮಯುದ್ಧ ಎಂಬ ತುಕಾರಾಮ್ ಅವರು ಹೇಳಿಕೆ ಕೊಟ್ಟಿದ್ರಲ್ಲ, ಹೊಸಪೇಟೆಯಲ್ಲಿ ಶ್ರೀರಾಮುಲು ಅವರು ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಸರ್ಕಾರ ಬಂದು 12 ತಿಂಗಳು ಕಳೆದರೂ ಕೂಡ ಏನು ಅಭಿವೃದ್ಧಿ ಆಗಿಲ್ಲ. ಇವರು ಕೌರವರಾದ ಕಾರಣ ಒಂದು ಒಕ್ಕೂಟ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ನವರು ಇಂಡಿಯಾ ಒಕ್ಕೂಟದಿಂದ ಕೆಲವರು ಹೊರ ಹೋಗ್ತಿದ್ದಾರೆ. ಮೇ 7ನೇ ತಾರೀಕು ಫಲಿತಾಂಶ ಬಂದ ನಂತರ ನಿಜವಾದ ಕೌರವರು ಯಾರು, ಪಾಂಡವರು ಯಾರು ಅಂತ ಜನ ಡಿಸೈಡ್ ಮಾಡ್ತಾರೆ. ಇದು ಧರ್ಮಯುದ್ಧ ಜೊತೆಗೆ ಭ್ರಷ್ಟಾಚಾರದ ವಿರುದ್ಧ ಯುದ್ಧ ಅಂತೇಳಿ ಗುಡುಗಿದ್ದಾರೆ.
ನಾನು ಸದ್ಯಕ್ಕೆ ಅಂದರೆ ನಾನು ಸಮಯವನ್ನು ಕಳಿಬೇಕಾಗುತ್ತೆ. ಯಾಕಂದರೆ ಇವತ್ತು ಯಾರು ಪಾಂಡವರು ಯಾರು ಕೌರವ ಅನ್ನೋಂಥದ್ದು ಜನರ ತೀರ್ಮಾನವನ್ನು ತಗೋಬೇಕಾಗುತ್ತೆ. ಇವತ್ತು ಅವ್ರ ಪಾರ್ಟಿಯಲ್ಲಿ ಇವತ್ತು ಅವ್ರು ಕೌರವರು ಆಗಿರೋ ಕಾರಣ ಇವತ್ತು ಏನು ಇಂಡಿಯನ್ ಮೈತ್ರಿ ಇಂಡಿಯಾ ಒಕ್ಕೂಟ ಮಾಡಿಕೊಂಡು ಎಲ್ಲರೂ ಕೂಡ ಬಿಟ್ಟು ಹೋಗ್ತಾ ಇದ್ದಾರೆ. Narendra Modiji, Bharatiya Janata Party day by day ದೇಶ ಗ್ರೋ ಆಗ್ತಾ ಇದೆ, ದೇಶದ ಜೊತೆ ಪಾರ್ಟಿ ಗ್ರೋ ಆಗ್ತದೆ, ಪಾರ್ಟಿ ಜೊತೆಲಿ ನರೇಂದ್ರ ಮೋದಿಜಿಗಳು ಗ್ರೋ ಆಗ್ತಾ ಇದ್ದಾನೆ. ಅವರು ಇವತ್ತು ಕೌರವರಾಗಿರೋ ಕಾರಣ ಆ ಪಾರ್ಟಿಲಿದ್ದಂಥವ್ರು ಅನೇಕ ಮಂದಿ ಅವ್ರು ಬಿಟ್ಟು ಹೋಗ್ತಾ ಇದ್ದಾರೆ. ಅಂದರೆ ಸತ್ಯ ಧರ್ಮದ ಜೊತೆಲಿ ಇವತ್ತು ಹಿಂದುತ್ವವನ್ನು ಉಳಿಸುವಂಥ ಕೆಲಸ ನರೇಂದ್ರ ಮೋದಿಜಿ ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ಬಹುಶಃ ನಾನು ಇದ್ರ ಬಗ್ಗೆ ಮೇ 7ನೇ ತಾರೀಕು ಆದ ನಂತರ ಜನರು ಇವತ್ತು ಯಾರು ಪಾಂಡವರು ಯಾರು ಕೌರವನ್ನ.
ಇನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರುವ ಡಾಕ್ಟರ್ ಸುಧಾಕರ್ ವಿರುದ್ಧ ಶಾಸಕ ಪ್ರದೀಪ್ ಈಶ್ವರ್ ಗುಡುಗಿದ್ದಾರೆ. ಅವರು ಸರಿಯಾಗಿ ಕಣ್ಣೀರು ಹಾಕೋಕ್ಕೂ ಬರಲ್ಲ ಸುಧಾಕರ್ಗೆ ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ಸುಧಾಕರ್ ಮೊಸಳೆ ಕಣ್ಣೀರು ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ಗ್ಲಿಸರಿನ್ ಹಾಕೊಂಡು ಕಣ್ಣಲ್ಲಿ ಕಣ್ಣೀರು ಹರಿಸಬೇಕಿತ್ತು, ಅದನ್ನು ಪಕ್ಕದಲ್ಲಿರೋರು ಹೇಳ್ಕೊಟ್ಟಿಲ್ಲ ಅಂತ ಕಾಣುತ್ತೆ. ನನ್ನನ್ನ ಸೋಲಿಸ್ತೇನೆ ಅಂತ ಪ್ರಚಾರ ಮಾಡಿದ್ರು, ಆದರೆ ಅವರೇ ಹೀನಾಯವಾಗಿ ಸೋತರು. ಈಗಲೂ ಅಷ್ಟೇ ರಕ್ಷಾರಾಮಯ್ಯ ಗೆಲ್ಲೋದು ಖಚಿತ. ಕಾಂಗ್ರೆಸ್ ಅಭ್ಯರ್ಥಿ 1,30,000 ಮತಗಳ ಅಂತರದಿಂದ ಗೆಲ್ತಾರೆ ಅಂತ ಹೇಳಿ ಭವಿಷ್ಯ ನುಡಿದಿದ್ದಾರೆ ಪ್ರದೀಪ್ ಈಶ್ವರ್.
ಆ ಮೊಸಳೆ ಕಣ್ಣೀರು ಸುರಿಸ್ತಾರೆ ನೀವು. ಇಲ್ಲ, ಅವರು ಗ್ಲಿಸರಿನ್ ಹಾಕೊಳ್ಳೋರು ಸಡನ್ ಮೈಗೆ చేసినారు. రోజు మొదలే షొప్పింటే వేసుకుండ్రు, వేసుకొని వచ్చి బాగా ఎడుతురు. ఏం శేషకే ಸುಧಾಕರ್ ಅವರೇ, 10 ರೂಪಾಯಿ ಮಾಸ್ಕ್ನ 500 ರೂಪಾಯಿ ಮಾಡಿದ್ರಿ. ಈಗ ನಮ್ ಸಾಹೇಬ್ ಹೇಳ್ತಿದ್ರು 93 ಕೋಟಿ, 13 ಕೋಟಿ, 20 ಕೋಟಿ. ಅದ್ ಹೆಂಗ್ ಬಿಜೆಪಿಯವರು ಬಹಳಷ್ಟು ಪ್ರಮುಖ ವ್ಯಕ್ತಿಗಳು. ಈಗ ನಾನು ನೋಡ್ತಿದ್ದೆ, ಪವನ್ ಕಲ್ಯಾಣ್ ಅವರು ಬಂದು ರೋಡ್ ಶೋ ಮಾಡ್ಬೇಕಾಗಿತ್ತು, ಇವತ್ತು ಅವರು ಕ್ಯಾನ್ಸಲ್ ಮಾಡಿದಾರೆ. ಏನೋ ಚಲ್ದಪ್ಪ ಬಣ ಮುಖಿ ಅಂತ. ಪವನ್ ಕಲ್ಯಾಣ್ ಇತ್ತು ಶೆಡ್ಯೂಲ್ ಅಲ್ಲಿ. ಈಗ ನನ್ಗೆ ಮೆಸೇಜ್ ಅವರೇ ಟ್ವೀಟ್ ಮಾಡಿದಾರೆ ಅವರು ಆ ಜನಸೇನೆ ಇದರಲ್ಲಿ, ನಾನು ಚಿಕ್ಕಬಳ್ಳಾಪುರ ಬರಲ್ಲ ಅಂತ. ಬಿಜೆಪಿಯ ಹಿರಿಯ ನಾಯಕರು ಬರ್ಬೇಕಾಗಿತ್ತು, ಅವರು ಬರ್ತಾ ಇಲ್ಲ. ಲಾಸ್ಟ್ ಟೈಮ್ ಗೃಹ ಸಚಿವರು ಬರ್ಬೇಕಾಗಿತ್ತು, ಅವ್ರಿಗೆ ಏನ್ ಅನಿಸ್ತೋ ಏನೋ, ಅವರು ಬರ್ಲಿಲ್ಲ. ಯಾಕೆ? ಯಾಕೆ? ಸರ್ವೆ ಅಲ್ಲಿ ಗೊತ್ತಾಗೋಗಿದೆ ತಾನೆ, ಸರ್ವೆ ಅಲ್ಲಿ ಗೊತ್ತಾಗೋಗಿದೆ ತಾನೆ. ರಾತ್ರಿ ಪಿಕ್ಚರ್ ನೋಡ್ಕೊಂಡ್ ಬಂದು ಡೈಲಾಗ್ ಹೇಳ್ತಾನೆ, ನಾನು ರಾತ್ರಿ ಹೊತ್ತು ಬರೀ ಪಿಕ್ಚರೇ ನೋಡ್ತೀನಿ ಸುಧಾಕರ್ ಅವರೇ.
ಇನ್ನು ಇವತ್ತು ಬಿಜೆಪಿಯವರು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಸಂಕಲ್ಪ ಪತ್ರ ಅನ್ನೋ ಹೆಸರಿನಲ್ಲಿ ಬಿಜೆಪಿ ಏನು ಮ್ಯಾನಿಫೆಸ್ಟೋವನ್ನು ಬಿಡುಗಡೆ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಿದ್ದಾರೆ. ಇದು ಬಡವರ ಪರವಾಗಿರತಕ್ಕಂಥ ಪ್ರಣಾಳಿಕೆ, ನಾವು ಬಡವರ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸುಮಾರು 15 ಕೋಟಿಗೂ ಹೆಚ್ಚು ಜನ ಬಡತನ ರೇಖೆಗಿಂತ ಇವತ್ತು ಮೇಲ್ ಬಂದಿದ್ದಾರೆ, ಬಡತನ ನಿರ್ಮೂಲನೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಬನ್ನಿ ಅವ್ರು ಏನು ಹೇಳ್ತಾರೆ ಅವ್ರ ಮಾತುಗಳಲ್ಲಿ ಕೇಳೋಣ.
ಶಾಶ್ವತವಾಗಿ ದೇಶ ಕಟ್ಟುವಂಥದ್ದು ಮತ್ತು ಶಾಶ್ವತವಾಗಿ ಜನರ ವಿಶೇಷವಾಗಿ ಬಡತನ ನಿರ್ಮೂಲನೆ ಮಾಡುವಂಥ, ಬಡವರಿಗೆ ಬದುಕು ಕಟ್ಟಿಕೊಡುವಂಥ ಯೋಜನೆಗಳನ್ನು ನಾವು ಮಾಡಿದ್ದೇವೆ. ಅವುಗಳನ್ನೆಲ್ಲವನ್ನೂ ಕೂಡ ಇವತ್ತು ಮುಂದುವರಿಸ್ತಾ ಇದ್ದೇವೆ. ಈಗಾಗಲೇ ಸುಮಾರು 15 ಕೋಟಿ ಜನರ ಬಡತನ ನಿರ್ಮೂಲನೆ ಆಗಿದೆ. ಇನ್ನು 25 ಕೋಟಿ ಮಾಡುವಂಥ ಗುರಿ ನಮ್ಮ ಪ್ರಣಾಳಿಕೆಯಲ್ಲಿದೆ. ಅದರಲ್ಲಿ ಮೂಲಭೂತ ಸೌಕರ್ಯ, ಮನೆ, ಅವರಿಗೆ ಮನೆಗೆ ಬೇಕಾಗಿರುವಂಥ ಶೌಚಾಲಯ, ಉಜ್ವಲ, ಎಲೆಕ್ಟ್ರಿಸಿಟಿ ಎಲ್ಲವನ್ನೂ ಶಾಶ್ವತವಾಗಿ ಕೊಡುವಂಥ ಮತ್ತು ವಿಶೇಷವಾಗಿ ಸೋಲಾರ್ ಎನರ್ಜಿಯಿಂದ ಅವರು ಜೀರೋ ಕರೆಂಟ್ ಬಿಲ್ ಜೊತೆಗೆ ಅವರು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಮಾರಕ್ಕೂ ಕೂಡ ಅವಕಾಶಗಳನ್ನು ಮಾಡಿಕೊಟ್ಟಿರುವಂಥದ್ದು ಒಂದು ವಿಶೇಷ. ಮತ್ತು MSPನ ಹೆಚ್ಚು ಮಾಡುವಂಥದ್ದು, ಇದೆಲ್ಲ ರೈತರಿಗೆ ಅನುಕೂಲ ಆಗುವಂಥದ್ದು ಮತ್ತು ಕೃಷಿಕ ಸನ್ಮಾನ ಯೋಜನೆಯನ್ನು ಮುಂದುವರಿಸಿರುವಂಥದ್ದು, ಇವೆಲ್ಲವೂ ಕೂಡ ಕೃಷಿಕರಿಗೆ ಅನುಕೂಲ ಆಗುವಂಥದ್ದು, ಹೆಣ್ಣು ಮಕ್ಕಳಿಗೆ.
ಬಳ್ಳಾರಿಯಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸಿದ್ದಾರೆ. ಲಾಡ್ಜ್ ಒಂದರಲ್ಲಿ ನಕಲಿ ನೋಟುಗಳನ್ನ ಪ್ರಿಂಟ್ ಮಾಡಲಾಗ್ತಾ ಇತ್ತು. ಅಂತಹ ಆರೋಪಿಗಳನ್ನ ಈಗ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಲಾಡ್ಜ್ ಒಂದರಲ್ಲಿ ಸೇರ್ಕೊಂಡು ಇವರು ಕಲರ್ ಜೆರಾಕ್ಸ್ ಅನ್ನ ತೆಗೆದು 100 ರೂಪಾಯಿ ನೋಟುಗಳನ್ನ, ನಕಲಿ ನೋಟುಗಳನ್ನ ಪ್ರಿಂಟ್ ಮಾಡ್ತಾ ಇದ್ರು. ಸುಮಾರು 80 ನಕಲಿ ನೋಟುಗಳು ಜಪ್ತಿ ಮಾಡಿದ್ದಾರೆ ಪೊಲೀಸರು. 8,000 ರೂಪಾಯಿ ಬೆಲೆ ಬಾಳುವಂತಹ ಕೋಟಾ ನೋಟುಗಳು ವಶಕ್ಕೆ ಪಡೆಯಲಾಗಿದೆ. ಇನ್ನು ಕೋಟಾ ನೋಟುಗಳನ್ನು ತಯಾರು ಮಾಡ್ತಿದ್ದಂಥ ಕಲರ್ ಪ್ರಿಂಟರ್ ಕೂಡ ವಶಕ್ಕೆ ಪಡೆಯಲಾಗಿದೆ. ಆರೋಪಿಗಳು ಬಳ್ಳಾರಿಯ ಕೋಲಾಚಲಂ ಕಾಂಪೌಂಡ್ನಲ್ಲಿರುವಂಥ ಮೋಹನ್ ಲಾಡ್ಜ್ನಲ್ಲಿ ಈ ಕೃತ್ಯವನ್ನು ಎಸಗಿದ್ರು. ಆರೋಪಿಗಳಾಗಿರುವಂಥ ಅಶೋಕ್ ಕುಮಾರ್ ಮತ್ತು ಹರೀಶ್ ಕುಮಾರ್ ಎಂಬುವರನ್ನ ಬಂಧಿಸಲಾಗಿದೆ. ಅಶೋಕ್ ಕುಮಾರ್ ಬಂದು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಗುತ್ತಿಗೆ ಕೆಲಸ ಮಾಡ್ತಿದ್ದ. ಇನ್ನು ದಾಳಿ ವೇಳೆ 100 ರೂಪಾಯಿ ಮುಖಬೆಲೆಯ ಒಟ್ಟು 80 ನಕಲಿ ನೋಟುಗಳು ಪತ್ತೆಯಾಗಿದೆ. ಅವೆಲ್ಲವೂ ಕೂಡ ಸೀಸ್ ಮಾಡಿದ್ದಾರೆ ಪೊಲೀಸರು. ಸುಮಾರು 8,000 ರೂಪಾಯಿ ವ್ಯಾಲ್ಯೂ ಇತ್ತು ಈ ಕೋಟಾ ನೋಟುಗಳದು. ಆ ಕೋಟಾ ನೋಟುಗಳನ್ನು ಕಲರ್ ಜೆರಾಕ್ಸ್ ತೆಗೆದು ಅದನ್ನು ಇವರೆಲ್ಲ ಕೂಡ ಮಾರ್ಕೆಟ್ನಲ್ಲಿ ಚಲಾವಣೆ ಮಾಡ್ತಿದ್ರು ಅನ್ನುವಂಥ ಆರೋಪ ಇತ್ತು. ಖಚಿತ ಮಾಹಿತಿ ಆಧಾರದ ಮೇರೆಗೆ ಲಾಡ್ಜ್ ಮೇಲೆ ಪೊಲೀಸರು ದಾಳಿ ಮಾಡ್ತಾರೆ. ಲಾಡ್ಜಲ್ಲಿ ನಕಲಿ ನೋಟುಗಳನ್ನು ಪ್ರಿಂಟ್ ಮಾಡ್ತಾ ಇದ್ರು ಇವರು. ಇವರನ್ನ ಅರೆಸ್ಟ್ ಮಾಡಲಾಗಿದೆ. ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಫ್ರೀಡಮ್ ನ್ಯೂಸ್, ಇದು ಜನಸಾಮಾನ್ಯರ ಶಕ್ತಿ.
ಸೊ ಇವತ್ತು ಒಂದು ಹೊಸ ಎಲೆಕ್ಟ್ರಿಕ್ ವೆಹಿಕಲ್ ನಮ್ಮ ಮಾರ್ಕೆಟಿಗೆ ಲಾಂಚ್ ಆಗಿದೆ. S mobility EV scooter centre ಅಲ್ಲಿ ಇದ್ದೀವಿ. ಸೊ ಇಲ್ಲಿ CEO ಇದ್ದಾರೆ. ಸ್ಕೂಟರ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ.